ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಒಂದೆರಡು ಅಡಿಗೆಗಳ ಜೊತೆಗೆ ನನ್ನ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಬೇರೆ ವಿಷಯಗಳು ಕೂಡ ಇರುತ್ತೆ. ಇವತ್ತಿನ ದಿನ fried rice ಕೂಡ ಮಾಡಿದ್ದೆ, ಹಾಗೆಯೇ ಮೂಲಂಗಿ ರಾಯ್ತ ಕೂಡ ಮಾಡಿದ್ದೆ. ಇವೆಲ್ಲದರ ಕಂಪ್ಲೀಟ್ ರೆಸಿಪಿಯನ್ನು, ಡೀಟೇಲ್ ರೆಸಿಪಿಯನ್ನು ನೀವು ಮುಂದೆ ನೋಡ್ಬೋದು. ಇದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಧ್ಯಾಹ್ನ ಊಟಕ್ಕೆ ಜಸ್ಟ್ ಒಂಥರ fried rice ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಇಲ್ಲಿ ಏನೆಲ್ಲ ತರಕಾರಿ ಇತ್ತು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಈ ರೀತಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಸ್ಲೈಸಸ್ ಥರ. ಹಾಗೆಯೇ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿದ್ದೀನಿ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ. ಇದೆ ಪಕ್ಕ ಪಕ್ಕ ಆ ಥರನೇ fried rice ಅಲ್ಲ, ಬಟ್ ಆ ಥರ ಅಷ್ಟೇ. ಈ ರೀತಿ ಅನ್ನ ಕೂಡ ಮಾಡಿ ಇಟ್ಕೊಂಡಿದ್ದೀನಿ, ಬಾಸುಮತಿ ರೈಸನ್ನು. ಇವಾಗ ಕ್ವಿಕ್ಕಾಗಿ ಮಾಡ್ಕೊಳ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಇವಾಗ ನಾನು ಒಂದು ಕಡಾಯಿಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಥರ ಈ ಥರ fried rice ನೂಡಲ್ಸ್ ಎಲ್ಲ ಮಾಡಬೇಕಿದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ತಳದ ಪಾತ್ರೆ ಇಟ್ಕೊಂಡ್ರೆ ಒಳ್ಳೆಯದು. ಸೊ ನನ್ನ ಹತ್ರ ಅವೈಲೇಬಲ್ ಇರುವಂಥ ಟ್ರೈಪ್ಲೈ ಕಡಾಯಿಯನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು. ಇದು ದಪ್ಪದಾಗಿದೆ, ಸೀದೋಗೋದಿಲ್ಲ. ಹಾಗಾಗಿ ಫ್ಲೇಮನ್ನು ಹೈ ಮಾಡಿಕೊಂಡೆ. ಜೊತೆಗೇ ಇವಾಗ ಎಣ್ಣೆ ಬಿಸಿ ಆದ ತಕ್ಷಣ ಇದಕ್ಕೆ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಆ್ಯಡ್ ಮಾಡಿದ ನಂತರ ಪಟ ಪಟ ಬೇಗ ಬೇಗನೆ ಈ ರೀತಿ ಹುರ್ಕೊಳ್ತಾ ಇದ್ದೀನಿ ನೋಡಿ. ಅದು ಕೂಡ ಹೈ ಫ್ಲೇಮ್ ಇರೋದ್ರಿಂದ ಬೇಗನೆ ಆಯಿತು. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಜಿಂಜರ್ ಕೂಡ ಸೇರಿಸ್ಕೊಳ್ಬೋದು, ನಾನು ಸೇರಿಸ್ಕೊಂಡಿಲ್ಲ, ಬೆಳ್ಳುಳ್ಳಿ ಮಾತ್ರ ಹಾಕಿದ್ದೀನಿ. ಬೆಳ್ಳುಳ್ಳಿನೂ ಫ್ರೈ ಆದ ನಂತರ ಬೀನ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಬೀನ್ಸನ್ನು ಸ್ವಲ್ಪ ಚಿಕ್ಕದಾಗೇ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಬೇಗ ಆಗಲಿಲ್ಲ ಅಂತಂದರೆ ತುಂಬ ದಪ್ಪದಾಗಿ ಹೆಚ್ಕೊಂಡ್ರೆ ಬೇಗ ಬೇಗ ಬೇಯೋದಿಲ್ಲ ಅನ್ನೋದಕ್ಕೋಸ್ಕರ ಬೀನ್ಸನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇವಾಗ ಬೀನ್ಸ್ ಕೂಡ ಒಂದು 70% ಆದ ತಕ್ಷಣ ಇಲ್ಲಿ ಕ್ಯಾರೆಟನ್ನು ಜೂಲಿಯನ್ಸ್ ಥರ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಲರ್ಫುಲ್ ಆಗಿರೋ ಐಟಮನ್ನು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಮೊದಲು ಕಣ್ಣಿಗೆ ಆನಂದ ಆಗುತ್ತೆ, ಅದಾದ ನಂತರ ರುಚಿಯನ್ನು ಸವಿದು ಬಾಯಿಗೂ ಕೂಡ ಆನಂದ ಆಗುತ್ತೆ. ಇದು ಕೂಡ ಆದ ನಂತರ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾಬೇಜ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡಿ ಇನ್ನೂ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನನ್ನ ಹತ್ರ ಕ್ಯಾಬೇಜ್ ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ನಾನು ಇಷ್ಟನ್ನೇ ಹಾಕಿದೆ. ಇದಾದ ನಂತರ ಏನು ರೈಸ್ ಮಾಡಿಟ್ಕೊಂಡಿದ್ದೆ ಮುಂಚೆನೇ, ಬಾಸುಮತಿ ರೈಸ್, ಅದನ್ನು ಕೂಡ ಸೇರಿಸ್ಕೊಂಡೆ. ಹಾಗೆಯೇ ನನ್ನ ಹತ್ರ ಟೊಮೆಟೊ ಕೆಚಪ್ ಅಷ್ಟೊಂದೇನು ಇರಲಿಲ್ಲ, ಒಂದು ಚಿಕ್ಕ ಸ್ಪೂನ್ ಇತ್ತು ಅಷ್ಟೇ, ಅದನ್ನೇ ಆ್ಯಡ್ ಮಾಡಿದೆ. ಹಾಗೆ ಒಂದು ಸ್ಪೂನಷ್ಟು ಸೋಯಾ ಸಾಸನ್ನು ಕೂಡ ಆ್ಯಡ್ ಮಾಡಿದೆ. ಅದಾದ ನಂತರ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ ಕೂಡ ಆ್ಯಡ್ ಮಾಡಿದೆ. ನಾನು ಇದಕ್ಕೆ ಪೆಪ್ಪರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕಿದೆ. ಅದಾದ ನಂತರ ಒಂದು ಸ್ಪೂನಷ್ಟು ಪೆಪ್ಪರ್ ಕೂಡ ಸೇರಿಸ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಪೆಪ್ಪರ್ ಫ್ಲೇವರು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವೆಲ್ಲ ಮಾಡೋದಕ್ಕೂ ಕೂಡ ನಾನು ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ, ಫ್ಲೇಮನ್ನು ಲೋ ಮಾಡೇ ಇರಲಿಲ್ಲ. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಎಲ್ಲೂ ಕೂಡ ತಳ ಕೂಡ ಹಿಡ್ದಿಲ್ಲ, ನಿಮಗೂ ಕಾಣಿಸ್ತಾನೆ ಇರ್ಬೋದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರು ಈ ಕಡಾಯಿ ಅಷ್ಟು ಸೂಪರಾಗಿದೆ. ಇದನ್ನು ತೊಗೊಂಡು ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಫೈನಲಿ ಮಿಕ್ಸ್ ಮಾಡಿ ಆಯಿತು. fried rice ಕೂಡ ರೆಡಿ ಆಯಿತು.
ಸಖತ್ತಾಗಿರೋ fried rice ರೆಡಿಯಾಗಿದೆ. ನಾನು ನೋಡಿ ಎಷ್ಟು ಬಿಸಿ ಬಿಸಿ ಹೊಗೆ ಆಡ್ತಿದೆ ಅಂತ. ನಾನು ಇದಕ್ಕೆ ಬೇಕು ಅಂತಲೇ ವಿನೆಗರ್ ಹಾಕಿಲ್ಲ, ವಿನೆಗರ್ ಇತ್ತು ಆದರೂ ನಾನು ಹಾಕಿಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಿಮ್ಗೆ ಬೇಕಿದ್ದರೆ ವಿನೆಗರ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಟೊಮೆಟೊ ಕೆಚಪ್ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಬಟ್ ಟೊಮೆಟೊ ಕೆಚಪ್ ಸ್ವಲ್ಪನೇ ಇತ್ತು, ವಿನೆಗರ್ ನಾನು ಹಾಕಲಿಲ್ಲ. ಬಟ್ ಆದರೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿ ಏನು ಅವೈಲೇಬಲ್ ಇದೆಯೋ ಅದರಲ್ಲೇ ಮಾಡ್ಕೊಳ್ಳುವಂಥದ್ದು, ಟೇಸ್ಟ್ ಸಖತ್ತಾಗಿರುತ್ತೆ.
ಇವಾಗ ಈವ್ನಿಂಗ್ ಇಲ್ಲಿ ಬಾರ್ಲಿ ಅಕ್ಕಿಯ ಗಂಜಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೀಟ್ ಆಗಿರೋದ್ರಿಂದ ಬಾರ್ಲಿ ಅಕ್ಕಿಯ ಗಂಜಿ ಕುಡಿಯೋದ್ರಿಂದ ಬಾಡಿ ಕೂಡ ಕೂಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿ ಬಾರ್ಲಿ ಅಕ್ಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಜೊತೆಗೇ ಇಲ್ಲಿ ರಾತ್ರಿ ಊಟಕ್ಕೆ ಮೂಲಂಗಿ ರಾಯ್ತ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದರ ಪ್ರಿಪ್ರೇಷನ್ಸ್ ಕೂಡ ಮಾಡ್ತಾಯಿದ್ದೀನಿ. ಹಾಗಾಗಿ ಅದರ ರೆಸಿಪಿ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ 2 ಮೂಲಂಗಿನ ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆದಾದ ನಂತರ ವಾಶ್ ಮಾಡಿಕೊಂಡು ಇಲ್ಲಿ ತುರ್ಕೊಳ್ತಾ ಇದ್ದೀನಿ. ನೀವು ತುಂಬ ಚಿಕ್ಕದಾಗಿ ಬೇಕಿದ್ದರೂ ತುರ್ಕೊಳ್ಬೋದು ಅಥವಾ ಮೀಡಿಯಮ್ ಸೈಜಲ್ಲಿ ಬೇಕಿದ್ದರೂ ತುರ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ತುರ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಬಾಯಿಗೆ ಸಿಕ್ಕಾಗ ತುಂಬ ಇಷ್ಟ ಆಗುತ್ತೆ. ತುಂಬ ಜನರಿಗೆ ಮೂಲಂಗಿ ಅಂದರೆ ಇಷ್ಟ ಇರುತ್ತೆ, ಅವರು ಎಲ್ಲ ಈ ರೀತಿ ದಪ್ಪದಾಗೇ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ತುರಿದಾಗಿದೆ. ಇವಾಗ ಇದರೊಟ್ಟಿಗೆ ಒಂದೆರಡು ಈರುಳ್ಳಿ ಕೂಡ ಕಟ್ ಮಾಡ್ಕೊಳ್ತೀನಿ. ನನ್ನ ಹತ್ರ ಇರೋದು ಸ್ಮಾಲ್ ಸೈಜ್ದಾಗಿರೋದ್ರಿಂದ ನಾನು 2 ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಒಂದೇ ಹಾಕಿದ್ರೂ ಸಾಕು. ಮಧ್ಯೆ ಮಧ್ಯೆ ಆವಾಗ ಈರುಳ್ಳಿ ಸಿಕ್ಕಿದಾಗ ಅದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀಟಾಗಿ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ.
ಇವಾಗ ಮೂಲಂಗಿ ತುರಿದು ಈರುಳ್ಳಿ ಹೆಚ್ಚಿ ಕೊತ್ತಂಬರಿ ಸೊಪ್ಪು ಹೆಚ್ಚಿ ಎಲ್ಲ ಇಟ್ಕೊಂಡಾಯಿತು. ಇನ್ನೇನು ಲಾಸ್ಟಲ್ಲಿ ಇದಕ್ಕೆ ಮೊಸರು ಸೇರಿಸಿ ಒಗ್ಗರಣೆ ಮಾಡೋದಷ್ಟೇ. ಉಪ್ಪನ್ನು ಕೂಡ ನಾನಿವಾಗ ಸೇರಿಸಿಲ್ಲ, ಯಾಕೆಂತಂದರೆ ಅದು ಉಪ್ಪು ಮುಂಚೆನೇ ಸೇರಿಸಿಟ್ಬಿಟ್ರೆ ಆಮೇಲೆ ನೀರಾಗಿಬಿಡುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ನೋಡಿ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳ್ಳಗಿರಬಾರ್ದು ಇದು, ಆಮೇಲೆ ಉಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ತೆಳ್ಳಗಾಗತ್ತೆ ನೀರು ಬಿಟ್ಕೊಂಡು. ಹಾಗಾಗಿ ಮೊಸರಿಗೆ ಆಮೇಲೆ ಒಂದು ಒಗ್ಗರಣೆ ಕೊಡಬೇಕು. ಆಯಿಲ್ಗೆ ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಅದನ್ನು ಇದಕ್ಕೆ ಸೇರಿಸಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಎಲ್ಲವೂ ಕೂಡ ನೀಟಾಗಿ ಬ್ಲೆಂಡ್ ಆಗೋ ಥರ ಮಿಕ್ಸ್ ಮಾಡಿದ್ರೆ ಆಯಿತು. ಮತ್ತೇನು ನೀರು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಈರುಳ್ಳಿ, ಮೂಲಂಗಿ ಎಲ್ಲವೂ ಕೂಡ ಉಪ್ಪಿನ ಕಾಂಟ್ಯಾಕ್ಟ್ಗೆ ಬಂದ ತಕ್ಷಣ ನೀರು ಬಿಟ್ಕೊಳ್ಳುತ್ತೆ. ಇನ್ನು ತುಂಬ ತೆಳ್ಳಗಿದ್ದರೆ ಅದು ಚೆನ್ನಾಗಿ ಅನಿಸೋದಿಲ್ಲ. ರಾಯ್ತದ ಕನ್ಸಿಸ್ಟೆನ್ಸಿನಲ್ಲೇ ಇರಬೇಕು ಇದು. ನೋಡಿ, ಇದು ಇವಾಗ ನೀಟಾಗಿ ರೆಡಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆಯೇ ಪಕ್ಕದಲ್ಲೇ ಬಾರ್ಲಿ ಗಂಜಿ ಮಾಡೋದಕ್ಕೆ ಇಟ್ಟಿದ್ನಲ್ವ, ಅದು ಕೂಡ ಇವಾಗ ಆಯಿತು. ಅಕ್ಕಿ ಕೂಡ ನೀಟಾಗಿ ಬೆಂದಿದೆ. ಈ ರೀತಿ ತೆಳ್ಳಗೆ ನೀರು ನೀರು ಥರ ಇದ್ರೇ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಉಪ್ಪು ಮಜ್ಜಿಗೆ ಏನೂ ಸೇರಿಸಿಲ್ಲ, ಹಾಗೇ ಡೈರೆಕ್ಟಾಗಿ ಕುಡಿತಾ ಇದ್ದೀವಿ. ನಮಗೆ ಈ ರೀತಿಯೇ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದರಿಂದ ಬಾಡಿ ಕೂಡ ಕೂಲ್ ಆಗುತ್ತೆ.
ಇದನ್ನು ಬ್ಲಾಗಲ್ಲಿ ಹೇಳಿದ್ದೆ, ಸುಮಾರಷ್ಟು ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಬಟ್ ಸ್ಯಾರಿಗೆ ಫಾಲ್ ಹಾಕ್ಕೋಬೇಕು. ಸೊ ಫಾಲ್ಗಳನ್ನೆಲ್ಲ ತಂದಿದ್ದೀನಿ. ಇದನ್ನೆಲ್ಲ ಐರನ್ ಮಾಡಿ ಇವಾಗ ಫಾಲ್ ಹಾಕ್ಕೊಳ್ಬೇಕು. ಮೊನ್ನೆಯಿಂದ ಅಂದ್ಕೊಳ್ತಾನೆ ಇದ್ದೆ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಫೈನಲಿ ಮಾಡಲೇಬೇಕು ಅಂತ ಅಂದ್ಕೊಂಡು ಎಲ್ಲವನ್ನು ಐರನ್ ಮಾಡೋಕ್ಕೆ ಇವಾಗ ಕೂತಿದ್ದೀನಿ. ಐರನ್ ಮಾಡಿ ಫಾಲ್ ಹಾಕ್ತೀನಿ. ನಾನು ಕೈಯಲ್ಲೆಲ್ಲ ಹೆಮ್ಮಿಂಗ್ ಮಾಡಲ್ಲ ಫಾಲನ್ನು, ಡೈರೆಕ್ಟಾಗಿ ಮಷೀನಲ್ಲೇ ಎರಡು ಕಡೆನೂ ಸ್ಟಿಚ್ ಮಾಡ್ತೀನಿ. ಕೆಲವೊಮ್ಮೆ ಶ್ರಿಂಕ್ ಆಗುತ್ತೆ ಬಟ್ಟೆ ಅನ್ನೋದಾದರೆ ಮಾತ್ರ ಕೈಯಲ್ಲಿ ಹೆಮ್ಮಿಂಗ್ ಮಾಡ್ತೀನಿ.
ಇದು ನೋಡಿ ಆಲ್ರೆಡಿ ಡ್ಯಾಮೇಜ್ ಆಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಈ ಕಡೆ ಅದು ಎಲ್ಲ ಫೋಲ್ಡ್ ಆಗಿ ಮಿಡಲಲ್ಲಿ ಇತ್ತು, ಕಾಣಿಸ್ತಾನೂ ಇರಲಿಲ್ಲ. ಬಟ್ ನಾನು ಓಪನ್ ಮಾಡಿದ್ದೆ. ಇವಾಗ ಇದು ಬೇರೆ ನಮ್ಮ ಊರಲ್ಲಿ ತೊಗೊಂಡಿರೋದು, ರಿಟರ್ನ್ ಮಾಡೋಕ್ಕೂ ಆಗಲ್ಲ. ಸೊ ಇದನ್ನ ಇವಾಗ ಈ ಕಡೆ ಈ ಕಡೆ ಕಟ್ ಮಾಡಿ, ಲೈಟ್ ಎಲ್ಲ ರಿಫ್ಲೆಕ್ಟ್ ಆಗ್ತಾ ಇದೆ. ಈ ಕಡೆ ಈ ಕಡೆ ಕಟ್ ಮಾಡಿಬಿಟ್ಟು ನೋಡಿ ಇಲ್ಲಿ ಈ ರೀತಿ ಹೋಗಿದೆ. ಈ ಕಡೆ ಈ ಕಡೆ ಕಟ್ ಮಾಡಿ ಜಾಯಿಂಟ್ ಮಾಡಿ ಇದನ್ನು ಯೂಸ್ ಮಾಡಬೇಕಷ್ಟೇ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back. ನಿನ್ನೆ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೆ. ಅಂದರೆ ಒಂದಷ್ಟು ಸ್ಯಾರಿಗಳಿಗೆ ಫಾಲೆಲ್ಲ ಹಾಕಬೇಕು ಅಂತ ಹೇಳಿದ್ದೆ. ಸ್ಯಾರಿಗೆಲ್ಲ ಫಾಲ್ ಹಾಕಾಯಿತು. ಅದಕ್ಕೆ ಇನ್ನು ಒಂದು ಸ್ಯಾರಿಗೆ ಹೊರಗಡೆನೆ ಕೊಟ್ಟಿದ್ದೀನಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ, ಇನ್ನೊಂದು ಸ್ಯಾರಿಗೆ ನಾನೇ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಅದರ ಕಟಿಂಗ್ ಮಾಡಿ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವಾಗ ಮತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಲ್ಲ vlog, ಇವಾಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಇಲ್ಲೇ ನಿಯರ್ ಬೈ ದೇವಸ್ಥಾನದಲ್ಲಿ, ನಾನು ಯಾವಾಗೂ ಹೋಗೋ ದೇವಸ್ಥಾನದಲ್ಲಿ ತುಂಬ ಜನ ನೋಡಿರ್ತೀರ, ನಾನು ಯಾವಾಗೂ ತೋರಿಸ್ತಾ ಇರ್ತೀನಿ. ಅಲ್ಲಿ ಸತ್ಯನಾರಾಯಣ ಕತೆ ಇರುತ್ತೆ, ಹಾಗಾಗಿ ಪ್ರತಿ ಹುಣ್ಣಿಮೆಗೂ ಇರುತ್ತೆ. ಸೊ ಇವತ್ತು ಹೋಗೋಣ ಅಂತ ಇನ್ನೇನು ರೆಡಿ ಆಗಬೇಕು, ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಇದರೊಟ್ಟಿಗೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬ್ಲೌಸು ಇವತ್ತು ಕಟಿಂಗ್ ಮಾಡಿ ಸ್ಟಿಚ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗತ್ತೆ ಅಂತ.
ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಿಯೇ ನಮಃ, ಓಂ ಕೃಷ್ಣಾಯ ನಮಃ, ಓಂ ಮತ್ಸ್ಯಾಯ ನಮಃ, ಓಂ ಕೂರ್ಮಾಯ ನಮಃ.
ಸ್ವಲ್ಪವೂ ಲೋಪವಿಲ್ಲದಂತೆ ಮಾಡಿದರೆ ಅವರುಗಳ ಕಷ್ಟವು ದೂರವಾಗುವುದು. ಯಾವ ದಿನದಲ್ಲಿ ಮನುಷ್ಯನಿಗೆ ಈ ವ್ರತವನ್ನು ಮಾಡಬೇಕೆಂಬ ಅಪೇಕ್ಷೆ ಉಂಟಾಗುವುದೋ ಆ ದಿವಸ ಶ್ರದ್ಧಾಭಕ್ತಿಯಿಂದ ವ್ರತವನ್ನು ಆಚರಿಸಬೇಕು. ಶ್ರೀಮನ್ನಾರಾಯಣನನ್ನು ಅರ್ಚಿಸಿ ರವೆ, ಸಕ್ಕರೆ, ಹಾಲು, ತುಪ್ಪ ಮತ್ತು ರಸಬಾಳೆಹಣ್ಣುಗಳಿಂದ ಮಾಡಿದ ಸಪಾದ ಭಕ್ಷ್ಯವನ್ನು ಭಗವಂತನಿಗೆ ನಿವೇದಿಸಬೇಕು.
ನೋಡಿ ಫ್ರೆಂಡ್ಸ್, ಇಬ್ಬರೇ ಅಡುಗೆ ಮಾಡ್ಕೊಂಡು ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ನನ್ನ ಫ್ರೆಂಡ್ ಮನೆಗೆ ಇವತ್ತು ಊಟಕ್ಕೆ ಬಂದಿದ್ದೀನಿ. ಇಲ್ಲೇ ಪಕ್ಕದಲ್ಲೇ ಮನೆ ಇದ್ರೂ ಅವ್ರ ಮನೆಗೆ ಊಟಕ್ಕೆ ಬಂದಿದ್ದೀನಿ ಇವತ್ತು. ಇಷ್ಟೆಲ್ಲ ಮಾಡ್ಕೊಂಡು ಇಬ್ಬರೇ ಊಟ ಮಾಡ್ತಾ ಇದ್ದೀವಿ ಇವಾಗ.
ಹಾಗೆ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಹಾಗೆ ನನ್ನ ಫ್ರೆಂಡ್ ಮನೇಲೇ ಊಟಕ್ಕೆ ನಾನು ಉಳ್ಕೊಂಡೆ. ಯಾಕೆಂತಂದರೆ ನೀನು ಇಲ್ಲೇ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದ್ಲು. ಸೊ ಅಲ್ಲೇ ಊಟ ಮಾಡಿಕೊಂಡು ಆಮೇಲೆ ನಾನು ವಾಪಸ್ ಮನೆಗೆ ಬಂದೆ. ಬಂದಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿನ ವೀಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.